ದೇವದುರ್ಗ ಪಟ್ಟಣದ ಸಂಚಾರಿ ಪೊಲೀಸ್ ಠಾಣೆ ಮುಂದೆ ಜೆಡಿಎಸ್ ಕಾರ್ಯಕರ್ತರು ಮತ್ತು ವಿವಿಧ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ರಾತ್ರಿಯಿಡೀ ಮಾಡಿದ್ದಾರೆ. ಇನ್ನು ಪಿಎಸ್ಐ ಮತ್ತು ಹೆಡ್ ಕಾನ್ಸ್ಟೇಬಲ್ ಅವರನ್ನ ಅಮಾನತು ಮಾಡಬೇಕು ಎಂದು ಒತ್ತಾಯಿಸಿ ಈ ಒಂದು ಪ್ರತಿಭಟನೆ ನಡೆಯುತ್ತಿದೆ. ಈ ಒಂದು ಘಟನೆ ನೋಡಿದಾಗ ಎಲ್ಲ ಒಂದು ಕಡೆ ಪೊಲೀಸ್ ವರ್ಸಸ್ ಜೆಡಿಎಸ್ ನಿಟ್ಟಿನಲ್ಲಿ ಜಟಾಪಟಿ ನಡೆಯುತ್ತಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಇನ್ನು ಪ್ರತಿಭಟನಾಕಾರರಿಗೆ ಡಿವೈಎಸ್ಪಿ ಅವರು ಎಷ್ಟೇ ಮನವೊಲಿಸುವ ಪ್ರಯತ್ನ ಮಾಡಿದರೂ ಕೂಡ ಅಮಾನತು ಮಾಡುವವರೆಗೆ ಈ ಒಂದು ಪ್ರತಿಭಟನೆ ಬಿಡುವುದಿಲ್ಲ ಎಂಬ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಸಾರ್ವಜನಿಕರಿಗೆ ಗುಂಡ ರೀತಿ ವರ್ತನೆ ಮಾಡ್ತಕ್ಕಂಥ PSI ಅವರ ಅಮಾನತಾಗಲೇಬೇಕು. ಸಾರ್ವಜನಿಕರಲ್ಲಿ ವಿನಾಕಾರಣ ಹಣ ವಸೂಲಿ ಮಾಡ್ತಕ್ಕಂಥ PSI ಅವರು ಕೂಡಲೇ ಅಮಾನತಾಗಲೇಬೇಕು. ಬೇಕೇ ಬೇಕು. ದುಡಿಯುವಂತ ಮಹಿಳೆಯರಿಗೆ ದಿನನಿತ್ಯ ಕಿರುಕುಳ ಕೊಡ್ತಕ್ಕಂಥ PSI ಅವರ ಅಮಾನತಾಗಲೇಬೇಕು. ದುಡಿಯುವಂತ ಮಹಿಳೆಯರಿಗೆ, ಕೂಲಿ ಕಾರ್ಮಿಕರ ಮಹಿಳೆಯರಿಗೆ ದಿನನಿತ್ಯ ಕಿರುಕುಳ ಕೊಡ್ತಕ್ಕಂಥ PSI ಅವರ ಅಮಾನತಾಗಲೇಬೇಕು. ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ನಗರಪ್ಪ, ಎಲ್ಲ ಕಡೆ ದೊಡ್ಡ ದೊಡ್ಡ ಬಿಸ್ನೆಸ್ ಅವ. ಎಲ್ಲ ಬೇರೆ ಬೇರೆ ಜಿಲ್ಲೆಗಳ ಗಾಡಿ, ಬೇರೆ ಬೇರೆ ತಾಲೂಕು ಗಾಡಿ ಬರೋದಿಲ್ಲ ಇಲ್ಲಿ. ಕೂಲಿ ದುಡ್ಕೊಂತಿರತಕ್ಕಂಥ ಜನರಿಗೆ ಆಟೋಕ ಕಿರಿಕಿರಿ ಮಾಡಿದೆ, ಆ ಟಾಟಾ ಏಸಿಗಳ ಕಿರಿಕಿರಿ ಮಾಡಿದ. ದುಡಿಯೋದು 500 ಇಲ್ಲ, ಅವ್ ಕಿಡ್ಕೊಂಡವನು 3 ದಿನಕ್ಕೊಮ್ಮೆ 500 ದಂಡ ಹಾಕ್ತಾವ. ಅವ್ ದುಡಿಯೋಕಿಲ್ಲ, ಊಟಕ್ಕಿರೋದಿಲ್ಲ ಪರಿಸ್ಥಿತಿ. ಆ ಟಾಟಾ ಏಸಿ ಆಟೋಗಳ ಪರಿಸ್ಥಿತಿ.
ಅಲ್ಲಪ್ಪ, ಮೊನ್ನೆ ಯಜಮಾನ ಕಣ್ಣೀರ್ ತೆಗೆದ. ಇಬ್ರು ಇಬ್ರು ಮಕ್ಕಳಿಗೆ ದವಾಖಾನಿಗೆ ಬಂದ್ರ.
ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಮಾನ್ಯ SP ಸಾಹೇಬರು ಇಲ್ಲಿಗೆ ಬರೋವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಬೆಳತನ ಆದ್ರೂ ಕೂಡ ಇಲ್ಲೇ ಕೊಡೋಣ. ಯಾಕಂದ್ರೆ ನಿಜವಾಗ್ಲೂ ನಮ್ಮ ತಾಲೂಕಿನ ಸಾಮಾನ್ಯ ಜನರಿಗೆ ಎಷ್ಟು ಪರಿಸ್ಥಿತಿ ಆಗಿದೆ ಅಂದ್ರೆ ಅದು ನಮ್ಗೆಲ್ಲ ಗೊತ್ತಿದೆ. ನಾವು ಯಾರು ಫೋನ್ ಮಾಡಿದ್ರು ಏ ಅಲ್ಲೇನ್ ಬಸವದನಲ್ಲ, ಇಲ್ಲೇ ಎಕಡೆ ದಿನ ಅಂತ ಬೇರೆ ಕಡೆ ಅಂತಲ್ಲ, ಅದನ್ನೇ ನೇರವಾಗಿ ಅವ್ರ ಎದೆ ಮೇಲೆ ಹಿಡ್ಕೊಂಡು PS ಅಂತ ನಿಬ್ಬರ್ ಕಲ್ತು ಗಾಡಿ ಹಾಕೊಂಡ್ ಇಲ್ಲಿ ಕುಂದರ್ಸ್ತಾರ, ನೇರವಾಗಿ ದಂಡ ಕಳಿಸ್ತಾರ. ನಾನೇ 500 ರೂಪಾಯಿ ಫೈನ್ ಕಟ್ಟಿ ಹುಡುಗ ಹಾಸ್ಪಿಟ್ಲಿಗೆ ಬಂದವನು ಕಳ್ಸಿಕೊಟ್ಟೀನಿ. ಇಂಥ ಬಹಳಷ್ಟು ಕಿರುಕುಳ ಆಗಿರೋದ್ರಿಂದ ಇದನ್ನ
ಈಗ ಲೇಬರ್ ಗಾಡಿ ಅಲ್ಲಿ ಮೆಣಸಿನಕಾಯಿ ಒಟ್ಟು ಹೊಲಗಳೆಲ್ಲ ಹಾಳಾಗಿ.
ನಮ್ಮ ಹೆಸರು ಗೋವಿಂದರಾಜ್ ನಾಯಕ, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರು, JDS ಮುಖಂಡರು. ಇವತ್ತು ಇಷ್ಟೆಲ್ಲ ಈ ಹೋರಾಟಕ್ಕೆ ಇವತ್ತು ಈಗ ಜನಗಳೆಲ್ಲ ಬರ್ತಾರೆ. ಎಲ್ಲ ಇವತ್ತು ಟಾಟಾ ಏಸ್ ಅವ್ರು ಇರ್ಬೋದು, ವೆಹಿಕಲ್ ಅವ್ರು ಇರ್ಬೋದು, ಬೈಕ್ನವ್ರು ಇರ್ಬೋದು, ಇಲ್ಲಿ ಆಟೋಗಳವ್ರು, ಇಡೀ ತಾಲೂಕಿನ ಸಾಮಾನ್ಯ ಜನ ದುಡಿತಕ್ಕಂಥ ವರ್ಗದ ಜನ ಅಲ್ಲಿ ಇವತ್ತು ಬರ್ತಾರೆ. ಇವತ್ತು ನೇರವಾಗಿ ಇಲ್ಲೇ ಕೂಡ್ತೀವಿ. ಆ PSI Narayana ಅವ್ರನ್ನ ಅಮಾನತು ಮಾಡಿದ್ಮೇಲೆ ಎಲ್ಲರೂ ಇಲ್ಲಿಂದ ಹೋಗ್ತೀವಿ.
ಜೊತೆಲಿರ್ತಕ್ಕಂಥ ನಮ್ಮ ಪೊಲೀಸ್ ಬಸವರಾಜ್ ಕೂಡ ವಿನಾಕಾರಣ ಕಿರುಕುಳ ಆಗ್ಯದ. ಆ ಮನುಷ್ಯ ಲೋಕಲ್ ಇರೋದ್ರಿಂದ ಆತನಿಗೆ ಇಲ್ಲೆಲ್ಲ ಸಾಮಾನ್ಯ ಜನರು ಗೌರವನೇ ಕೊಡೋದಿಲ್ಲ, ಎಲ್ಲೇ ಸಲ ಮಾತಾಡ್ತಾನೆ, ಇದ್ರ ಮೇಲೆ ಹೆಂಗಿಡ್ತಾನೆ. ಟ್ರಾಫಿಕ್ PSI ಇವ್ರು ಇಬ್ಬರದು ಭಾಳ ಇದಾಗಿರೋದ್ರಿಂದ ಆ ಮನುಷ್ಯ ಟ್ರಾಫಿಕ್ PSI ಇಲ್ಲಿ ಅತ್ತೆ ಮಾವ ಇಲ್ಲೇ ಅದಾರ. ಅವರು ಲೋಕಲ್ ಅಂತೇಳಿ ತಿಳ್ಕೊಂಡು ಬಂದಾನ. ಅವ್ರ ಮಾವ ನಮ್ಮ ಮಾನಸಾಯಿ ಮಾಸ್ತರ್ ಅದಾನ, ಅವ್ರ ಅತ್ತಿ ಇಲ್ಲೇ ನಮ್ಮ ಎಮ್ನೂರು ಎಡಮಾಸ್ತ ಅದಾಳ. ಆತನಿಗೇನಾಗಿದೆ, ಲೋಕಲ್ ನಮ್ಮ ಅತ್ತಿ ಮಾವನ ಒಂದು ಇದು ಇರ್ತದ. ಆ ವಿಚಾರದಿಂದ ಇಲ್ಲೆಲ್ಲ ವಿನಾಕಾರಣ ಕಿರುಕುಳ ಕೊಡಕತ್ತಾನ. ಆತ ಲೋಕಲ್ ಅನ್ನೋ ವಿಚಾರದಲ್ಲಿ ತನ್ನ ಬಂಧು ಬಳಗ ಇರೋದ್ರಿಂದ ಯಾವುದೇ ಕಾರಣಕ್ಕೂ PSI ಮತ್ತು ಬಸವರಾಜ ಹೆಗ್ಗಡದಿನ್ನಿ ಪೊಲೀಸ್ ಅವರನ್ನ ಅಮಾನತ್ ಮಾಡಬೇಕು, ಬೇರೆ ಕಡೆ ಇದು ಮಾಡ್ಕೊಡ್ಬೇಕು. ಇಲ್ಲಿ ಎಲ್ಲರಿಗೆ ಬಹಳಷ್ಟು ತೊಂದರೆ ಆಗಿರೋದ್ರಿಂದ ಸರಿ ಇದು ಮಾಡ್ಕೊಡ್ಬೇಕು.
ಲೇಬರ್ ಗಾಡಿ ಪೂರ ಬಿಡೋಲ್ಲ ನೋಡ್ರಿ, ಎಲ್ಲ ಈ ಕಡೆ ಹೋಗ್ತೇವ್ರಿ ಲೇಬರ್ ಗಾಡಿಗಳು.
ಈಗ ಬಂದಿರತಕ್ಕಂಥ ಟ್ರಾಫಿಕ್ PSI Narayan ಅವರು ವಿನಾಕಾರಣ ಹಳ್ಳಿಗಳಿಂದ ಬಂದಿರತಕ್ಕಂಥ ಬೈಸಿಕಲ್, ಟೂ ವೀಲರ್ ಗಾಡಿಗಳಿರ್ಬೋದು, ಅವ್ರನ್ನ ಹಾಸ್ಪಿಟ್ಲಿಗೆ ಬಂದವ್ರು ಇರ್ತಾರ, ತಂದೆ ತಾಯಿನ ಅಥವಾ ವಯಸ್ಸಾದವ್ರನ್ನ ಕರ್ಕೊಂಡು ಅವರಲ್ಲಿ 500 ರೂಪಾಯಿ, 200 ರೂಪಾಯಿ, 1000 ರೂಪಾಯಿ ಇಟ್ಕೊಂಡು ಬಂದಿರ್ತಾರ. ಆ ಮನುಷ್ಯ 500 ರೂಪಾಯಿ ವಿನಾಕಾರಣ ಡೈರೆಕ್ಟರ್ ದಂಡ ಹಾಕ್ಬಿಡ್ತಾನ. ಅವ್ರಿಗೆ ಯಾವುದೇ ತಿಳಿ ಹೇಳೋದಿಲ್ಲ. ಹಾಸ್ಪಿಟ್ಲಿಗೆ ಬಂದಿರತಕ್ಕಂಥವ್ರ ಗಾಡಿಗಳನ್ನ ಅಲ್ಲೇ ತಾನು ಸೀಸ್ ಮಾಡಿ ಇಲ್ಲಿ ತರ್ತಾನೆ. ಯಾರಾದ್ರೂ ಏನಾನ ಯಾಕ್ರಿ ಸರ್ ಹಿಂಗೆಲ್ಲ ತೊಂದರೆ ಮಾಡ್ತಂದ್ರೆ ಅವ್ರ ಎದೆ ಮೇಲೆ ಕಳ್ಪಟ್ಟಿರ್ತಂದು ಸ್ಟೇಷನಲ್ಲಿ ಕುಂದ್ರಸ್ತಾನ. ಇದೇ ರೀತಿ ಮಾಡೋದ್ರಿಂದ ಅತಿ ಹೆಚ್ಚು ಕಿರುಕುಳ ಆಗಿದೆ. ಟಾಟಾ ಮ್ಯಾಜಿಕ್ನವ್ರು ದುಡಿಯೋದು 500 ರೂಪಾಯಿ ಇಲ್ಲ, ಅವ್ರು ಎಲ್ಲೇ ರೋಡ್ ಸೈಡ್ ನಿಂದ್ರಿಸಿದ್ರು ಕೂಡ ಅವ್ರಿಗೆ 500 ರೂಪಾಯಿ ದಂಡ ಹಾಕಿ ಆ ಗಾಡಿಗಳನ್ನು ವಿನಾಕಾರಣ ಕಿರುಕುಳ ಮಾಡೋದ್ರಿಂದ ಇವತ್ತು ದುಡಿಯುವ ವರ್ಗಕ್ಕೂ ಕೂಡ ಇವತ್ತು ಸಾಮಾನ್ಯ ರೈತ ಮಾಡ್ರಿ ಎಲ್ಲಿನ ಗಾಡಿ ಕೆಲಸಕ್ಕೆ ಹೋಗೋದು ಕೂಡ ವಿನಾಕಾರಣ ಹಿಡಿದು ಅಲ್ಲಿ ಗಾಡಿಯಲ್ಲಿ ಇರ್ತಕ್ಕಂಥ ಡ್ರೈವರ್ಗೆ ತಮ್ಮ ಇಲಾಖೆ ಪೊಲೀಸ್ ಯಾರೋ ಬೆಂಗಳೂರಲ್ಲಿ ಇರ್ತಕ್ಕಂಥ ವ್ಯಕ್ತಿ ಇಲ್ಲಿ ಬಂದಿದ್ದ, ಆ ವ್ಯಕ್ತಿ ಮೇಲೆ ಕೂಡ ತಾನು ವಿನಾಕಾರಣ ಎದೆ ಮೇಲೆ ಹೆಂಗಿಡ್ದು ಎಳ್ದಾಡಿದ, ಅವ್ರ ಐಡೆಂಟಿ ಕಾರ್ಡ್ ನೋಡಿದ ಮೇಲೆ ಬಿಟ್ಟ. ಈ ಮನುಷ್ಯ ಹೆಂಗದನಂದ್ರೆ ಬಹಳ ಕ್ರೂರಾಗಿಬಿಟ್ಟಾರ. ಎಲ್ಲಾರು ರಾತ್ರಿ ಕಳ್ತನ ಮಾಡಿದ್ರೆ ಮನುಷ್ಯ ಹಗಲು ದರೋಡೆ ಜನರಿಗೆ ಯಾವ ರೀತಿ ತೊಂದರೆ ಕೊಟ್ಟನಂದ್ರೆ ಪೂರ್ತಿ ವಿನಾಕಾರಣ ಕಡೆ ಜಾಳ ಸರ್ಕಲ್ಗೆ ನಿಂದ್ರದು, ಆ ಕಡೆ ಕಿತ್ತೂರಾಣಿ ಚೆನ್ನಮ್ಮ ಶಾಲೆಯಲ್ಲಿ ನಿಂದ್ರದು, ಬಸ್ ಸ್ಟ್ಯಾಂಡಲ್ಲಿ ನಡು ರಸ್ತೆಗೆ ನಿಂದ್ರದು, ಬಸ್ ಅತನ ಜೊತೆಯಲ್ಲಿ ನಮ್ಮ ಹೆಗ್ಗಡದಿನ್ನಿ ಬಸವರಾಜ್ ಪೊಲೀಸ್ ಅದನ್ರಿ ಟೋಟಲ್ ವಿನಾಕಾರಣ ಗುಂಡಾಗಿರಿ ರೋಡ್ ಜಂಪ್ ಮಾಡ್ತಾನೆ. ಆ ಮನುಷ್ಯ ಲೋಕಲ್ ಜನರಿಗೆ ವಿನಾಕಾರಣ ತಿಳಿಸಿ ಹೇಳ್ಬೇಕನ್ನೋದಿಲ್ಲ, ಅವ್ರಿಗೆ ದಂಡ ಹಾಕ್ಬಿಟ್ಟಿರ್ತಾನೆ 500 ರೂಪಾಯಿ. ಹೇಳ್ತಿರ್ತಾರೆ, ಸರ್ ನನ್ನಲ್ಲಿ ಏನಿಲ್ಲ ಸರ್, ಕೈಕಾಲು ಬೀಳ್ತೀನಿ, ಒಂದು 100 ರೂಪಾಯಿ ಆದ್ರೆ ತಗಾರ ಅಂತಿರ್ತಾರೆ. ಬಟ್ ಏನೇನು ಕೇಳೋದಿಲ್ಲ. ಆ ಮನುಷ್ಯ ಬಂದಿರೋದ್ರಿಂದ ಇವತ್ತೇನಾಗಿದೆ ನಮಗೆ, ನಮ್ದೇನು ದೊಡ್ಡ ಇದಲ್ಲ, ಇಲ್ಲೆಲ್ಲ ದೊಡ್ಡ ಬೇರೆ ಬೇರೆ ಜಿಲ್ಲೆಯಿಂದ ಗಾಡಿಗಳು ಬರ್ತಪ್ಪ ದೊಡ್ಡ ಟ್ರಾಫಿಕ್ ಅನ್ನೋದಕ್ಕೆ. ಬಟ್ ಇಲ್ಲಿ ಟ್ರಾಫಿಕ್ ಸ್ಟೇಷನ್ ಬಂದ್ಮೇಲೆ ಜನರಲ್ಲಿ ತಿಳುವಳಿಕೆ ಕೇಳ್ಬೇಕು, ರೂಲ್ಸ್ ಹೇಳ್ಬೇಕು, ಈ ರೀತಿ ಹಿಂಗೆ ಹಿಂಗೆ ಹೋಗ್ಬೇಕು, ಹಿಂಗೆ ಬರ್ಬೇಕು ಎಲ್ಲ ಬಿಡ್ತಾರೆ. ಬರೇ ವಿನಾಕಾರಣ ಈ ವ್ಯಕ್ತಿ ಬಂದಾಗ್ಲಿಂತ ನಿಜವಾಗ್ಲೂ ಸಾರ್ವಜನಿಕರಿಗೆ ಇಷ್ಟು ಹರಾಸ್ಮೆಂಟ್ ಕೊಟ್ಟಿದ್ದಾನೆ ಅಂದ್ರೆ ಹೇಳಕ್ಕಾಗ್ಲಾರ್ದಷ್ಟು ಹರಾಸ್ಮೆಂಟ್ ಕೊಟ್ಟಾನ. ಆ ವ್ಯಕ್ತಿನ ಅಮಾನತು ಮಾಡೋವರೆಗೆ ನಾವು ಯಾವುದೇ ಕಾರಣಕ್ಕೆ ಇಲ್ಲಿ ಜಾಗ ಕದ್ಲೋದಿಲ್ಲ. ಇದು ಎಷ್ಟೇ ಆಗ್ತದ. ಇವತ್ತು ಇಡೀ ಕ್ಷೇತ್ರದಲ್ಲಿ 7 ಜನ ಶಾಸಕರಿದಾರೆ ಅಂತ ಹೇಳ್ತಾನೆ ಆ ಮನುಷ್ಯ. ಆ ಮನುಷ್ಯಗೆ ಏನಾರು ಕಾನೂನು ಗೊತ್ತದೋ ಇಲ್ಲ ಗೊತ್ತಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಯಾವ ರೀತಿ ಕಾನೂನು ಸಂವಿಧಾನ ಪುಸ್ತಕ ಆತ ಓದೇನೋ ಇಲ್ಲೋ ಗೊತ್ತಿಲ್ಲ, ಈತನಿಗೆ ಕಾನೂನೇ ಗೊತ್ತಿಲ್ಲ ಅನ್ಸದ. ಯಾವುದೇ ವ್ಯಕ್ತಿ ನೇರವಾಗಿ ಹೇಳಿದ್ರೆ ಎದೆ ಮೇಲೆ ಹೆಂಗಿಡ್ದು ಎಳ್ದಾಡೋದು ನೋಡ್ತಾನ. ನಿನ್ನೆ.